ಶಿವರಾತ್ರಿಯ ಮೊದಲನೇ ಮುಂದಿನ ದಿನ ಮತ್ತೆ ಪ್ರಯಾಗ್ರಾಜ್ ಒಳಗೆ ಹೋಗ್ತಾ ಇದ್ದೀನಿ. ತ್ರಿವೇಣಿ ಸಂಗಮದ ಹತ್ರ ಬನ್ನಿ, ಹೋಗಿ ಸ್ನಾನ ಮಾಡಿಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಇದು ಸಂಗಮದ ತೀರ, ಅಂದರೆ ಸಂಗಮ ನೋಡಿ. ಆಲ್ಮೋಸ್ಟ್ ಜನ ಇನ್ನೂ ಇದ್ದಾರೆ, ಸ್ವಲ್ಪ ಕಮ್ಮಿ ನೆನ್ನೆಗಿಂತ ಇವತ್ತು.
ಗುರುವೇ, ಈ ತಾಯಿ ನನ್ನ ಬ್ಯಾಗ್ನ ಕೆಡವಿ ಹಾಗೆ ಹೋಗ್ತಿದ್ದಾರೆ. ಫ್ರೀಯಾಗಿ ಕೊಟ್ಟಿರೋ ಜ್ಯೂಸ್ನ ಕುಡ್ಕೊಂಡು ಹಾಗೆ ನಾಗಸಾಧುಗಳನ್ನ ನೋಡ್ಕೊಂಡು ಐದು ಕಾಲಿನ ಗೋಮಾತೆನ ನೋಡ್ಕೊಂಡು ಹಾಗೆ ಮುಂದೆ
ಗುರುವೇ, ಅಂತೂ ಇಂತೂ ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡ್ಕೊಳ್ಳಿ.
ಅಂತೂ ಇಂತೂ ಬಡೆ ಹನುಮಾನನ ಮಂದಿರಕ್ಕೆ ಬಂದೇ ಬಿಟ್ಟು ಈ ಕ್ಷಣಕ್ಕೆ ಇಲ್ಲಿಂದಾನೇ ದರ್ಶನ ಮಾಡ್ಕೊಳ್ಳಿ, ನಂತರ ಒಳಗೋಗಿ ತೋರಿಸ್ತೀನಿ ಬನ್ನಿ. ಸಾಕಷ್ಟು ಊರಿನಿಂದ ಜನ ಸಾಗರನೇ ಹರಿದು ಬಂದಿದೆ ಈ ಕಡೆಗೆ. ನನಗೆ ನೋಡಿ ಪೂರ್ತಿ ಆಶ್ಚರ್ಯ ಆದೆ. ಹೀಗೆ ಸಾಕಷ್ಟು ಜನಗಳ ಚರಿತ್ರೆನ ನೋಡ್ತಾ ಮುಂದೆ ಮುಂದೆ ಸಾಗ್ತಾ ಹೋದೆ. ಇಲ್ಲ, ಪ್ರಯಾಗ್ರಾಜಲ್ಲಂತೂ ಸಿಕ್ಕಾಪಟ್ಟೆ ಸ್ಕ್ಯಾಮು. 1 ಕಿಲೋಮೀಟ್ರಿಗೆ 100 ರೂಪಾಯಿ ಕೇಳ್ತಾರೆ, 150 ರೂಪಾಯಿ ಕೇಳ್ತಾರೆ. ಅಂತೂ ಎಂಟ್ರೆನ್ಸಿಗೆ ಬಂದೇ ಬಿಟ್ಟೆ. ಹನುಮಂತನಿಗೋಸ್ಕರ ಹೂ ತಗೊಂಡು ನಡ್ಕೊತ ನಡ್ಕೊತ ಸಾಗಿದೆ. ಮುಂದೆ ಹೋಗಿ ನೋಡಿದ್ರೆ ಬಹು ದೊಡ್ಡ ಬ್ಯಾರಿಕೇಡ್ನೇ ಹೊಡೆದಿದ್ದಾರೆ. ಈ ದೊಡ್ಡ ಬ್ಯಾರಿಕೇಡ್ನ ದಾಟಿ ನಾವು ಹನುಮಾನ್ಜಿನ ನೋಡಕ್ ಹೋಗ್ಬೇಕು. ಸಾಕಷ್ಟು ಜನರ ಚಪ್ಪಡಿ ಎಲ್ಲ ಇಲ್ಲೇ ಬಿದ್ದೋಗಿದೆ. ಹಾಗೆ ರಾಮನಾಮನ ನೆನೀತಾ ಮುಂದೆ ಸಾಗಿದೆ. ಆಗಲೇ ಕಾಣ್ತು ಹನುಮಂತನ ದೇವಸ್ಥಾನ. ಈ ಶಬ್ದ ಎಲ್ಲಿಂದ ಬರ್ತೈತೆ ಅಂತ ನೋಡಿದ್ರೆ ಆ ಸ್ವಾಮಿ ಕೆಳ ಕೂತ್ಕೊಂಡು ಇಲ್ಲೇ ಜಪ ಮಾಡ್ತಿದ್ರು ರಾಮನಾಮನ. ಮತ್ತೊಮ್ಮೆ ರಾಮನಾಮನ ಜಪಿಸ್ತಾ ಮುಂದೆ ಸಾಗುತ್ತಾ ಸಾಗುತ್ತಾ ಇನ್ನೇನು ಆಗಾಗಲೇ ಹತ್ರ ಬಂದಿತ್ತು ದೇವಸ್ಥಾನ. ಹನುಮಂತನನ್ನ ನೋಡೋದು ಅಂದ್ರೆ ನನಗೆ ಎಲ್ಲಿಲ್ಲದ ಖುಷಿ ಸಿಗುತ್ತೆ. ಅದೇ ಖುಷಿಲಿ ಎಷ್ಟು ಹೊತ್ತು ನಿಂತಿದ್ರು ಕೂಡ ಬೇಜಾರಾಗ್ತಾನೆ ಇರಲಿಲ್ಲ. ನಮ್ಮ ಜೀವನದಲ್ಲಿ ಬಹಳಷ್ಟು ಕರ್ಮಗಳನ್ನ ಮಾಡಿದೀವಿ. ಹನುಮಂತನ ಹತ್ರ ಇನ್ನು ಮುಂದೆ ಒಳ್ಳೆ ಕರ್ಮ ಮಾಡ್ಲಿ ಅಂತ ಬೇಡ್ಕೊಳ್ಳೋಣ.
ಆಗಲೇ ಜೀವನದಲ್ಲಿ ಸಾಕಷ್ಟು ಕರ್ಮಗಳನ್ನು ಮಾಡಿದ್ದೀವಿ. ಈ ಮುಂದೆ ಬರೋ ಕ್ಷಣಗಳು ಒಳ್ಳೇದಾಗಿರ್ಲಿ ಅಂತ ಹನುಮಂತನ ಹತ್ರ ಬೇಡ್ಕೊಳ್ಳೋಣ ಬನ್ನಿ.
ಇನ್ನೇನು ಗರ್ಭಗುಡಿಯ ಸಮೀಪದಲ್ಲೇ ನಿಂತಿದ್ದೇವೆ, ನೋಡ್ತಾ ಇದ್ದೀರಾ. ಒಂದು ವಿಷಯ ಏನು ಅಂದ್ರೆ, ಕೆಲವರು ಶೋಕಿಗೋಸ್ಕರ ಆಗಮಿಸ್ತಾರೆ, ಇನ್ನು ಕೆಲವರು ಭಕ್ತಿ ಪೂರ್ವಕವಾಗಿ ಬರ್ತಾರೆ.
ಹೇಳೋದೇನು ಅಂದರೆ, ಕಲ್ಮಶಗಳನ್ನೆಲ್ಲ ಬಿಟ್ಟು ಪ್ರೀತಿಯಿಂದ ಬನ್ನಿ, ಭಗವಂತ ಖಂಡಿತ ಒಳ್ಳೇದು ಮಾಡ್ತಾನೆ. ಇಷ್ಟೆಲ್ಲ ಜನಗಳು ಹನುಮಂತನನ್ನ ನೋಡೋಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ.
ಈ ಪಾಟಿ ಜನಗಳನ್ನ ಇಂಥ ಕ್ಷೇತ್ರದಲ್ಲೇ ನೋಡಕ್ ಸಾಧ್ಯ. ನನ್ನಂತೂ ನೋಡಕ್ ಆಗ್ತಿರ್ಲಿಲ್ಲ, ಆ ನಾಡಿ ಬೆವತ್ ಹೋಗ್ಬಿಟ್ಟಿದ್ದೆ. ಅಂತೂ ಇಂತೂ ಗರ್ಭಗುಡಿ ಒಳಗೆ ಕಾಲಿಡ್ತಾ ಇದ್ದೀವಿ.
ಸಾಕಷ್ಟು ಸಮಯದ ನಂತರ ಗರ್ಭಗುಡಿ ಒಳಗೆ ಪ್ರಯಾಣ ಸಿಗ್ತಿದೆ ನಮಗೆ. ಜನಗಳಂತೂ ತುಂಬಿ ತುಳುಕಾಡ್ತಿದ್ದಾರೆ. ಎಷ್ಟೋ ಸಮಯದ ಫಲ ಈಗ ಸಿಗ್ತಿದೆ, ಬನ್ನಿ ನೋಡೋಣ. ಸಾಕಷ್ಟು ಜನ ಸಾಗರನೇ ಹರಿದಹರಿದು ಹೋಗ್ತಿದೆ. ದೇವರುಗಳ ಹನುಮಂತನ ದರ್ಶನನ ಮಾಡ್ಕೊಳ್ಳಿ. ಸಾಕಷ್ಟು ಸಮಯ ಆದ ಮೇಲೆ ಹನುಮಂತ ನಮಗೆ ದರ್ಶನ ತೋರಿಸ್ತಿದ್ದಾನೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹನುಮಂತನ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದೆ. ಇಲ್ಲಿ ಕೆಲವು ಫೋಟೋಸ್ಗಳನ್ನ ತಗೊಂಡು ಅಲ್ಲೇ ಪಕ್ಕದಲ್ಲಿದ್ದ ಪೂರಿ ಜಗನ್ನಾಥನನ್ನು ನೋಡಿ ಪೂರ್ತಿ ಸಂತುಷ್ಟನಾದೆ. ಅದೇ ಜಾಗದಲ್ಲಿ ಹನುಮಂತನ ವಿಗ್ರಹನೂ ಕೂಡ ಇತ್ತು. ಇವತ್ತಿನ ದಿನನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ. ರಾಧೆ ರಾಧೆ.